ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನು ಜನಸಾಮಾನ್ಯರ ಮನೆ ಬಾಗಿಲಿಗೆ ತಲುಪಿಸುವ ಮತ್ತು ಯೋಜನೆಗಳ ಬಗ್ಗೆ ಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ರಾಜ್ಯದಲ್ಲಿ ಯಶಸ್ವಿಯಾಗಿ ಮುಂದುವರೆದಿದೆ. ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಹಂಗ್ಲೂರು ಗ್ರಾಮದಲ್ಲಿ ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಸಂಬಂಧ ನಡೆದ ಕಾರ್ಯಕ್ರಮವನ್ನು ಶಾಸಕ ಕಿರಣ್ ಕುಮಾರ್ ಕೊಡ್ಗಿ ಉದ್ಘಾಟಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೋಭಾ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ನಂತರ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಲಾಯಿತು. ಇದೇ ವೇಳೆ ಹಂಗ್ಲೂರು ಸ್ಪಂದನಾ ಸಂಜೀವಿನಿ ಒಕ್ಕೂಟದಿಂದ ಹಡಿಲು ಭೂಮಿಯಲ್ಲಿ ಕೃಷಿ ಮಾಡಿ ತಯಾರಿಸಿದ ಸಂಜೀವಿನಿ ಕಜೆ ಅಕ್ಕಿಯನ್ನು ಬಿಡುಗಡೆ ಮಾಡಲಾಯಿತು.
ಮಂತ್ರಿಗಳಾದ narendra modi ಒಂದು ಕನಸು ಈ ಕಾರ್ಯಕ್ರಮ.
ಬಳಿಕ ಶಾಸಕ ಕಿರಣ್ ಕುಮಾರ್ ಕೊಡ್ಗಿ, ಭಾರತ ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಆರ್ಥಿಕವಾಗಿ ಸದೃಢವಾಗಬೇಕೆಂಬ ಸಂಕಲ್ಪದಿಂದ ಪ್ರಧಾನಿಯವರು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆರಂಭಿಸಿದ್ದು, ಜನತೆ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿದರು.
ಯಾಕೆ ಅಂತ ಹೇಳಿದ್ರೆ, narendra modi ಅವರ ನೇತೃತ್ವದಲ್ಲಿ ಸರ್ಕಾರ ಬಂದು ಹೆಚ್ಚು ಕಡಿಮೆ ಒಂಬತ್ತುವರೆ ವರ್ಷ ಆಯಿತು. ಏನೆಲ್ಲ ಕಾರ್ಯಕ್ರಮ ಅವರು ಕೊಟ್ಟಿದ್ದಾರೆ, ಆ ಎಲ್ಲ ಕಾರ್ಯಕ್ರಮಗಳ ಮಾಹಿತಿಯನ್ನ ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಅದರ ಅರಿವಿರಬೇಕು, ಅದರ ಪ್ರಯೋಜನವನ್ನ ಅವರು ಪಡಿಬೇಕು ಎನ್ನುವ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮ ನಮ್ಮ ಇಡೀ ದೇಶದ ಎಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ತಾರೆ.
ವಿವಿಧ ಇಲಾಖೆಗಳ ಅಧಿಕಾರಿಗಳು ತಮ್ಮ ಇಲಾಖೆಗಳಲ್ಲಿನ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು.
ಕ್ಯಾಶುಯಾಲಿಟಿ ಮೆಡಿಕಲ್ ಡಾಕ್ಟರ್ಸ್ ಅಂತ ಇರ್ತಾರೆ.
ಯೋಜನೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಂದರೆ ಹೆಣ್ಣು ಮಕ್ಕಳ ಹತ್ತು ವರ್ಷದ ಒಳಗಿನ ಮ- ಹೆಣ್ಣು ಮಕ್ಕಳಿಗಾಗಿ ಆ, ಕೇಂದ್ರ ಸರ್ಕಾರ ತಂದಂತಹ.
ನನಗೆ ಈಗ ಉಜ್ವಲ ಗ್ಯಾಸ್ ಸಿಕ್ಕಿತ್ತು.
ದೂರದರ್ಶನದೊಂದಿಗೆ ಉಜ್ವಲ ಫಲಾನುಭವಿ ಪ್ರಿಯಾ ರಮೇಶ್, ಮನೆಯಲ್ಲಿ ಈ ಮೊದಲು ಕಟ್ಟಿಗೆಗಳಿಂದ ಅಡುಗೆ ಮಾಡಲಾಗುತ್ತಿದ್ದು, ಈಗ ಕೇಂದ್ರ ಸರ್ಕಾರದ ಉಜ್ವಲ ಯೋಜನೆಯಡಿ ನೀಡಲಾದ ಅಡುಗೆ ಅನಿಲದಿಂದ ಬೇಗ ಅಡುಗೆ ಮಾಡುವುದಲ್ಲದೆ ಮನೆಯಲ್ಲಿ ಹೊಗೆ ಇಲ್ಲದಂತಾಗಿದೆ ಎಂದು ಹೇಳಿದರು.
ಶ್ವಾಸಕೋಶದ ತೊಂದರೆ ಆಗ್ತಾ ಇತ್ತು. ಅದಕ್ಕೆ ಈಗ ನಮಗೆ ಉಜ್ವಲ ಗ್ಯಾಸ್ ಅನ್ನುವಂಥದ್ದು ಮೋದಿಯವರು ಕೊಟ್ಟಿದ್ದಾರೆ. ಅದನ್ನು ನಾವು ಈಗ ಅದನ್ನು ಉಪಯೋಗಿಸ್ಕೊಳ್ಬೇಕು. ಅದರಿಂದ ನಮಗೆ ಕಟ್ಟಿಗೆಯಿಂದ ಮೊದಲು ಹೊಗೆ ಎಲ್ಲ ಮನೆ ತುಂಬ ಹೊಗೆ ಆಗ್ತಾ ಇತ್ತು. ಅದೀಗ ಹೊಗೆ ಸ್ವಲ್ಪ ಈಗ ಗ್ಯಾಸು ಇದರಿಂದ ಹೊಗೆ ಕಡಿಮೆ ಆಗ್ತಾ ಇದೆ, ಮುಕ್ತವಾಗಿದೆ.
ನಾನು ವೃತ್ತಿಯಲ್ಲಿ ಫೋಟೋಗ್ರಾಫರ್ ಆಗಿರ್ತೇನೆ.
ಮುದ್ರಾ ಯೋಜನೆಯ ಫಲಾನುಭವಿ ಹರೀಶ್ ಪೂಜಾರಿ ತಾವು ಫೋಟೋಗ್ರಾಫರ್ ಆಗಿದ್ದು, ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆಯಡಿ ಬ್ಯಾಂಕಿನ ಮೂಲಕ ಆರ್ಥಿಕ ಸಹಾಯ ಪಡೆದು ವ್ಯಾಪಾರ ಬಲಗೊಳ್ಳಲು ಸಹಕಾರಿಯಾಗಿದೆ ಎಂದರು.
ಫೋಟೋಗ್ರಾಫರ್ ಸಣ್ಣದರ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೇನೆ. ನನಗೆ ಬ್ಯಾಂಕ್ ಆಫ್ ಬರೋಡಾದಿಂದ ಮುದ್ರಾ ಲೋನ್ ನೋಡಿ ನನ್ನ ಬಿಸ್ನೆಸ್ ಮತ್ತಷ್ಟು ಅಭಿವೃದ್ಧಿ ಆಗಲಿಕ್ಕೆ ಕಾರಣರಾಗ್ತಿರ್ತದೆ. ಈ ಮುದ್ರಾ ಯೋಜನೆಯಿಂದ ನನಗೆ ಲಾಭವಾಗಿದೆ. ಕೇಂದ್ರ ಸರ್ಕಾರದ ಈ ಯೋಜನೆಯಿಂದ ನಮ್ಮ ಫೋಟೋಗ್ರಫಿ ಮತ್ತಷ್ಟು ಅಭಿವೃದ್ಧಿಯನ್ನು ಪಡೆದುಕೊಂಡಿರ್ತದೆ. ಈ ಯೋಜನೆಯನ್ನು ಕೊಟ್ಟ ಮೋದಿಜಿಯವರಿಗೆ ಧನ್ಯವಾದಗಳು.
ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಚಿಕ್ಕಕೊಟ್ನೇಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯು ಚಾಲನೆಗೊಂಡಿತು. ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸಲಾಯಿತು. ಇದರ ಅಂಗವಾಗಿ ಸಾರ್ವಜನಿಕರ ಆರೋಗ್ಯ ತಪಾಸಣೆ ನಡೆಸಲಾಯಿತು.
ಕಾರ್ಯಕ್ರಮದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು ಮತ್ತು ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಕೈಪಿಡಿಯನ್ನು ಜನತೆಗೆ ವಿತರಿಸಲಾಯಿತು.
ನಾಲ್ಕು ತಿಂಗಳಿಗೆ ಒಂದು ಸಲ
ಈ ಬಗ್ಗೆ ದೂರದರ್ಶನದೊಂದಿಗೆ ಎಸ್ಡಿಎಂಸಿ ಅಧ್ಯಕ್ಷ ಹಂಪಯ್ಯ, ಕೇಂದ್ರ ಸರ್ಕಾರ ಕಿಸಾನ್ ಸಮ್ಮಾನ್ ಯೋಜನೆಯಡಿ ರೈತರ ಬ್ಯಾಂಕ್ ಖಾತೆಗಳಿಗೆ ವಾರ್ಷಿಕ ಆರು ಸಾವಿರ ರೂಪಾಯಿ ಜಮಾ ಮಾಡುತ್ತಿರುವುದರಿಂದ ರೈತಾಪಿ ವರ್ಗಕ್ಕೆ ಆರ್ಥಿಕವಾಗಿ ಸಬಲರಾಗಲು ಸಹಕಾರಿಯಾಗಿದೆ.
ಅನುಕೂಲ ಆಗೋದಿಲ್ಲ. ಈಗ ಅದಕ್ಕಾಗಿ ಅವರು ನಮ್ಮ narendra modi ಅವರು ಸ್ಕೀಮಿಂದ ನಮಗೆ ಅನುದಾನ ಕೊಟ್ಟಿದ್ದಾರೆ ಕಿಸಾನ್ ಕಾರ್ಡ್ದಿಂದ.
ತಾವು ಕೃಷಿಕರಾಗಿದ್ದು ಇದರ ಸದುಪಯೋಗ ಪಡೆದುಕೊಂಡಿದ್ದೇವೆ ಎಂದು ಹೇಳಿದರು.
ಅದು ನಮಗೆ ಎಲ್ಲ ಪ್ರತಿಯೊಂದು ವಿಷಯಗಳಿಗೆ, ಯಾವ ಪ್ರತಿಯೊಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಆಗಲಿ, ಪ್ರತಿಯೊಂದು ಹೊಲದಲ್ಲಿ ಯಾವುದನ್ನಾಗಲಿ ಬೆಳೆ ಉಪಯೋಗಿಸ್ಕೊಳ್ಳೋದಾಗಲಿ, ನಾವು ಕೂಲಿ ಆಗಲಿ, ಎಣ್ಣೆ ಆಗಲಿ, ಗೊಬ್ಬರ ಆಗಲಿ ವಿತರಣೆ ಮಾಡೋಕ್ಕೆ ಅವಕಾಶ ಆಗಿದೆ.
ಉಜ್ವಲ ಗ್ಯಾಸ್.
ಉಜ್ವಲ ಯೋಜನೆಯ ಫಲಾನುಭವಿ ಶೀಲಾ, ಪ್ರಧಾನಮಂತ್ರಿ ಅವರ ಉಜ್ವಲ ಯೋಜನೆಯು ಗ್ರಾಮೀಣ ಮಟ್ಟದ ನಮ್ಮಂತಹ ಮಹಿಳೆಯರಿಗೆ ತುಂಬಾ ಅನುಕೂಲಕರವಾಗಿದೆ. ಮನೆಯಲ್ಲಿ ಕಟ್ಟಿಗೆ ತರುವ ತಾಪತ್ರಯ ತಪ್ಪಿದ್ದು ಮನೆ ಹೊಗೆ ಮುಕ್ತಗೊಂಡಿದೆ ಎಂದು ಹೇಳಿದರು.
ಬೇಗ ನಮ್ಮ ಕೆಲ್ಸಕ್ಕೆ ಹೋಗಿ ನಮ್ಮ ಕೆಲಸ ಮುಗಿಸ್ಕೊಂಬಂದು ಮತ್ತೆ ನಾವು ಕಟ್ಟಿಗೆ ಹಚ್ಚಿ ಒಲೆ ಹಚ್ಚಿ ನಾವು ಕೆಲಸ ಮಾಡೋಕ್ಕಾಗಲ್ಲ. ಈಗ ಅದರಿಂದ ಬಂದು ಗ್ಯಾಸ್ ಇರೋದ್ರಿಂದ ನಾವು ಬೇಗ ಅಡುಗೆ ಮಾಡಿಕೊಂಡು ಬೇಗ ಮಕ್ಕಳಿಗೆ ಊಟ ಕೊಟ್ಟು ನಾವು ಊಟ ಮಾಡ್ಬೋದು. ಇದರಿಂದ ನಮ್ಗೆ ತುಂಬ ಉಪಯೋಗ ಆಗಿದೆ ಸರ್.
ರೈತ ಕೂಲಿ ಕಾರ್ಮಿಕ ಜೆಎಚ್ ರೆಡ್ಡಿ, ಬೇಸಿಗೆ ಅಥವಾ ಕೆಲಸವಿಲ್ಲದ ಸಂದರ್ಭದಲ್ಲಿ ಮನ್ರೇಗಾ ಯೋಜನೆಯಿಂದ ಕೆರೆ, ಕಲ್ಯಾಣಿ ಹೂಳೆತ್ತುವುದು, ಬದು, ನಾಲಾ ನಿರ್ಮಾಣದಂತಹ ಕಾರ್ಯಗಳಿಂದಾಗಿ ಗ್ರಾಮದಲ್ಲಿ ಕೆಲಸದ ಸಮಸ್ಯೆ ತಗ್ಗಿದೆ. ಜನರ ವಲಸೆ ತಪ್ಪಿಸಲು ಪ್ರಧಾನಿಯವರ ಈ ಯೋಜನೆ ನೆರವಾಗಿದೆ ಎಂದು ಹೇಳಿದರು.
ಮತ್ತು ಬಹಳ ಜನಗಳಿಗೆ ಅನುಕೂಲವಾಗುತ್ತದೆ. ಇದರಿಂದ ಕೆರೆ ನಿರ್ಮಾಣಕ್ಕಾಗಿ, ಬೋರ್ವೆಲ್ಗಳಿಗೆ, ಪಂಪ್ಸೆಟ್ಗಳಿಗೆ ಅದಕ್ಕೆ ಅನುಕೂಲವಾಗುತ್ತದೆ. ಮತ್ತು ನೀರಿನ ವ್ಯವಸ್ಥೆ, ನೀರಿನ ಅಂಶಕ್ಕಾಗಿ ಬೋರ್ವೆಲ್ ಫಿಟ್ಟಿಂಗ್ ಮಾಡುತ್ತಾರೆ.
ಆದಷ್ಟು ಬೇರೆ ಬೇರೆ ಊರುಗಳ
ಮತ್ತೋರ್ವ ಫಲಾನುಭವಿ ಶಿವರಾಜ, ಬರಗಾಲದಂತಹ ಪರಿಸ್ಥಿತಿಯಲ್ಲಿ ಕೆಲಸ ಮಾಡಲು ಮನ್ರೇಗಾ ಯೋಜನೆಯು ತುಂಬಾ ಸಹಕಾರಿಯಾಗಿದೆ ಎಂದರು.
ಮುಂದಿನ ತಿಂಗಳಿಂದ ಅಥವಾ ಮುಂದಿನ ವರ್ಷದಿಂದಾಗಲಿ ನಮಗೆ ನೂರ ನರೇಗಾದಡಿಯಲ್ಲಿ ಕೆಲಸ ಕೊಡುವುದರಿಂದ ಏನಾಗುತ್ತಪ್ಪ ಅಂತಂದರೆ, ಇಲ್ಲೇ ಸ್ಥಳೀಯವಾಗಿ ಕೆಲಸ ಕೊಡೋದ್ರಿಂದ ಎಲ್ಲ ಕುಟುಂಬಗಳು ಒಟ್ಟಿಯಾಗಿರ್ತವೆ. ಆಮೇಲೆ ಏನಪ್ಪ ಅಂತಂದರೆ, ಬದು ನಿರ್ಮಾಣ ಆಗಿರ್ಬೋದು, ಸ್ವಯಂ ಮತ್ತು ಕೃಷಿ ಹೊಂಡ ಆಗಿರ್ಬೋದು, ಕೆಲವೊಂದು ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಈ ಥರ ಶೆಡ್ಗಳನ್ನು ನಿರ್ಮಾಣ ಮಾಡೋದ್ರಿಂದ ಸ್ವಯಂ ಉದ್ಯೋಗಗಳನ್ನು ಕೈ ಕೈಗೊಳ್ಬೋದು.
ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ತುಮ್ಮರಗುದ್ದಿ ಗ್ರಾಮದಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ವ್ಯವಸ್ಥಾಪಕ ಬಸವರಾಜ ವಡಗೇರಿ, ಗ್ರಾಮ ಹೊಳೆಯಮ್ಮ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರವಿಕುಮಾರ್ ಲಿಂಗಣ್ಣವರ್ ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಾಕ್ಷ್ಯಚಿತ್ರದ ಮೂಲಕ ವಿವಿಧ ಯೋಜನೆಗಳ ಬಗ್ಗೆ ಗ್ರಾಮಸ್ಥರಿಗೆ ಅರಿವು ಮೂಡಿಸಲಾಯಿತು. ಇದೇ ವೇಳೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ಕಲ್ಲಮ್ಮ ಚಟ್ಟಿ, ಗ್ರಾಮೀಣ ಬ್ಯಾಂಕಿನಲ್ಲಿ ನನ್ನ ಪತಿ ಖಾತೆ ಹೊಂದಿದ್ದು ಇತ್ತೀಚೆಗೆ ಅಕಾಲಿಕವಾಗಿ ನಿಧನ ಹೊಂದಿದ್ದರು. ಪರಿಣಾಮ ಎರಡು ಲಕ್ಷ ರೂಪಾಯಿ ಹಣ ಖಾತೆಗೆ ಬಂದಿದ್ದು ಇದರಿಂದ ಕುಟುಂಬ ನಿರ್ವಹಣೆಗೆ ಸಹಕಾರಿಯಾಯಿತು ಎಂದರು.
ಕಡಿಮೆನೆ, ಯಾಕಂದ್ರೆ ನನಗೆ ಅದು ಲಕ್ಷ ರೂಪಾಯಿ ಅನ್ನೋದು ದೊಡ್ಡ ಅಮೌಂಟ್ ಆಗಿರುತ್ತೆ ಸರ್. ಆದಾಗ ಅದು ಎರಡು ಲಕ್ಷ ರೂಪಾಯಿ ಸಿಕ್ಕಿರೋದೇ ದೊಡ್ಡ ವಿಷಯ. ಅದು ಈ ತರ ಸ್ಕೀಮ್ ಇದೆ ಅನ್ನೋದು ಮಾಡಿರೋದು ಇದು ಬಡ ಜನರಿಗೆ ಬಹಳ ಹೆಲ್ಪ್ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮೋದಿ ಸಾಹೇಬರ ಯೋಜನೆಗಳು
ಮತ್ತೋರ್ವ ಫಲಾನುಭವಿ ಕಳಕಪ್ಪ ರೇವಣಕಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಕಿಸಾನ್ ಸಮ್ಮಾನ್ನಂತಹ ಜನಪರ ಯೋಜನೆಗಳಿಂದ ರೈತರಿಗೆ ತುಂಬಾ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಸಾವಿರ ರೂಪಾಯಿ ಕೊಡ್ತಕ್ಕಂಥ ಯೋಜನೆಗಳಿರ್ಬೋದು, ಇವೆಲ್ಲ ಭಾಳ ಯೋಜನೆಗಳನ್ನು ಮೋದಿಯವರು ಮಾಡಿದ್ದಾರೆ. ಕೇಂದ್ರ ಸರ್ಕಾರದಿಂದ ಯೋಜನೆಗಳು ಒಳ್ಳೊಳ್ಳೆ ರೈತರಿಗೆ ಒಳ್ಳೆ ಯೋಜನೆಗಳದಾವ. ಆಮೇಲೆ ಫಸಲ್ ಬಿಮಾ ಯೋಜನೆ ಇರ್ಬೋದು, ಇವೆಲ್ಲ ಒಳ್ಳೆ ಯೋಜನೆಗಳಿರೋದ್ರಿಂದ ಅವು ಇವನ್ನ ನಮ್ಮ ರೈತರು ಇದನ್ನು ಸದುಪಯೋಗಪಡಿಸಿಕೊಂಡು ಜಾರಿ ತಂದಂಥ ಮದ ಪ್ರಧಾನಿಯವರಿಗೆ ನಾವು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಶರಣಪ್ಪ ಇಳಿಗೇರ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಗ್ರಾಮೀಣ ಪ್ರದೇಶದ ಜನರಿಗೂ ತಲುಪಿಸುವ ನಿಟ್ಟಿನಲ್ಲಿ ಈ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿದೆ. ಹಾಗಾಗಿ ಪ್ರಧಾನಮಂತ್ರಿಗಳಿಗೆ ಧನ್ಯವಾದ ತಿಳಿಸುತ್ತೇನೆ ಎಂದರು.
ಯೋಜನೆಗಳನ್ನು ನಾವು ನಿಜವಾಗ್ಲೂ ಹಳ್ಳಿಯಿಂದ ದಿಲ್ಲಿವರೆಗೆ, ದಿಲ್ಲಿಯಿಂದ ಹಳ್ಳಿಗೆ ಬರ್ತಿತ್ತು. ಆದರೆ ಅವರ ಒಂದು ಸಂಕಲ್ಪದಿಂದ ಇವತ್ತು ಹಳ್ಳಿಯಿಂದ ದಿಲ್ಲಿಗೆ ಹೋಗುವಂತ ಈ ಒಂದು ಕಾರ್ಯಕ್ರಮ ಹಾಕೊಂಡ್ರ ನಿಜವಾಗ್ಲೂ ಅವರಿಗೆ ತುಂಬ ಧನ್ಯವಾದಗಳನ್ನು ಮಾನ್ಯ ಮೋದಿಜಿ ಅವರಿಗೆ ತುಮರುದ್ದಿ ಗ್ರಾಮದ ವತಿಯಿಂದ ಸಲ್ಲಿಸ್ತೇನೆ.
ಜನರದ್ದು ಒಂದು ಒಳ್ಳೆಯ ರೀತಿಯಿಂದ ಪ್ರತಿ
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರವಿಕುಮಾರ ಲಿಂಗಣ್ಣವರ್ ಸಂಕಲ್ಪ ಯಾತ್ರೆಗೆ ಗ್ರಾಮಸ್ಥರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಅಧಿಕಾರಿಗಳು ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು ಎಂದು ಹೇಳಿದರು.
ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಬಗ್ಗೆ ಈ ಒಂದು ವಿಕಸಿತ ಸಂಕಲ್ಪ ಭಾರತ ಯಾತ್ರೆಯಲ್ಲಿ ನಮ್ಮ ಬ್ಯಾಂಕಿನ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿ ವತಿಯಿಂದ ಅಭಿವೃದ್ಧಿ ಅಧಿಕಾರಿಯಾಗಿ ನಾನು ಕೂಡ ಸಾಕಷ್ಟು ಮಾಹಿತಿಗಳನ್ನು ನಾವು ಗ್ರಾಮಸ್ಥರಿಗೆ ಇವತ್ತು ನೀಡಿದ್ದೀವಿ.